ಸಮುದ್ರದೊಳಗೆ ಈಜ್ತಿರ್ಬೇಕಾದ್ರೆ ಪುರಂದರದಾಸರ ಒಂದು ಹಾಡು ನೆನಪಾಗ್ತದೆ. ಈಸಬೇಕು, ಈಸಿ ಜಯಿಸಬೇಕು. ಈ ಸಂಸಾರದೊಳಗೆ ನಾವೆಲ್ಲರೂ ಕೂಡ ಈಜಬೇಕು. ಈ ಈಜುವುದು ಅಂತನ್ನೋದು ಈ ಸಂಸಾರ ಅಂತನ್ನುವಂತಹ ಸಮುದ್ರದೊಳಗೆ ಅಲೆಗಳು ಬರ್ತಿರ್ತವೆ. ಆ ಅಲೆಗಳನ್ನು ಮೀರಿ ಮೀರಿ ಈಜಬೇಕು. ನಾವು ಈಜು ಹೊಡಿತಿರ್ಬೇಕಾದ್ರೆ ಎರಡು ಕೈಗಳನ್ನು ಬಡಿತೇವೆ, ಕಾಲುಗಳನ್ನು ಬಡಿತೇವೆ, ಮುಖವನ್ನು ಮೇಲೆತ್ತಿ ಗುರಿ ಮಾತ್ರ ನೋಡ್ತೇವೆ. ಹೀಗಿರ್ತಿರ್ಬೇಕಾದ್ರೆ ಜೀವನದೊಳಗೂ ಸುದ್ದ ನಮ್ಮ ಕೈಗಳನ್ನು ನಾವು ಬಡಿತಾ ಇರಬೇಕು, ಅಂದರೆ ದುಡಿತಾ ಇರಬೇಕು. ಕಾಲುಗಳನ್ನು ಬಡಿತಾ ಇರಬೇಕು, ಅಂದರೆ ಗುರಿ ಕಡೆ ಓಡ್ತಾ ಇರಬೇಕು. ಮೇಲಿಂದ ಮೇಲೆ ಮೇಲಿಂದ ಮೇಲೆ ಸಿಂಹಾವಲೋಕನ ನ್ಯಾಯದಂತೆ ಮೆಲುಕು ಹಾಕ್ತಾ ಇರಬೇಕು. ಸುಖ ದುಃಖಗಳನ್ನು ಹಂಚ್ಕೊಳ್ಳಿಕ್ಕೆ ಒಂದು ಕುಟುಂಬ ಅಂತನ್ನೋದಿರಬೇಕು. ಅಲ್ಲಿ ನೀವು, ನಿಮ್ಮ ಮನೆಯವರು, ನಿಮ್ಮ ಮಕ್ಕಳು ಎರಡು ಕ್ಷಣ ಪ್ರೀತಿಯಿಂದ, ವಿಶ್ವಾಸದಿಂದ ನಗನಗತಾ ಸಮಯವನ್ನು ಕಳಿಬೇಕು. ಇಷ್ಟೆಲ್ಲ ಅರ್ಥ ಈ ಒಂದು ಈಜಿನೊಳಗೆ ಇದೆ. ಈಜಿ ದಡಕ್ಕೆ ಬಂದು ಸೇರಿಕೊಂಡಾಗ ಎಲ್ಲೋ ಒಂದು ಕಡೆಗೆ ನಾನು ದಡಕ್ಕೆ ಬಂದೆ, ಈಜಿ ಬಂದೆ ಅಂತನ್ನುವಂಥದ್ದು. ಮುಂದೆ ಈಜ್ಲಿಕ್ಕೆ ಹೋಗುವಂಥವರಿಗೆ ಈ ರೀತಿಯಾಗಿ ಈಜಿದರೆ ನೀನು ಮತ್ತೆ ಹೊಳ್ಳಿ ದಡ ಸೇರ್ತೀಯಾ ಅಂತನ್ನುವಂತಹ ಭಾವ. ಇದೆಲ್ಲವೂ ಕೂಡ ಈಜಿನ ಹಿಂದಿರ್ತಕ್ಕಂತಹ ಒಂದು ವಿಶೇಷತೆ. ಇನ್ನು ವಯಸ್ಸಾದವರು ದಡದ ಮೇಲೆ ಕುಳಿತುಕೊಂಡಾಗ ನಾವಿದೆಲ್ಲವನ್ನು ದಾಟಿಕೊಂಡು ಬಂದಿದ್ದೇವೆ, ಎಷ್ಟೇ ಅಲೆಗಳು ಬಂದು ಬಡಿದ್ರೂ ಕೂಡ ನಮಗೇನೂ ಆಗೋದಿಲ್ಲ ಅಂತನ್ನುವ ವೈರಾಗ್ಯದ ಭಾವ. ಈ ಎಲ್ಲ ವಿಷಯಗಳನ್ನು ಅರಿತು ನಾವು ಈ ಸಮುದ್ರದೊಳಗೆ ಈಜನ್ನು ಮಾಡಬೇಕು. ಸರ್ವಾರ್ಥ, ನಾನು, ನಮ್ಮ ತಾಯಿಯವರು ಎಲ್ಲರೂ ಕೂಡ ಭಾರತದ ತುತ್ತ ತುದಿಯಲ್ಲಿರ್ತಕ್ಕಂತಹ ಈ ಸಮುದ್ರದಲ್ಲಿ ನೀರಿನ ಒಂದು ವಿಶಿಷ್ಟವಾದಂತಹ ಹರಿವನ್ನು ಕಂಡು ಆನಂದಪಟ್ಟೆವು. ಇಲ್ಲಿ ಬರ್ತಕ್ಕಂತಹ ಪ್ರತಿಯೊಂದು ನೀರು ಬಹಳ ಸುಂದರವಾಗಿ, ಅತ್ಯಂತ ಶಾಂತವಾಗಿ ಬರ್ತಿತ್ತು. ಯಾಕಂದರೆ ಇದು ಸಮುದ್ರ ಅಲ್ಲ, ಸಾಗರ. ಸಾಗರ ಅಂತನ್ನೋದು ಬಹಳ ಶಾಂತತೆಯಿಂದ ಕೂಡಿರ್ತದೆ. ಇದಕ್ಕೆ ಯಾವ ಅಲ್ಲೋಲ ಕಲ್ಲೋಲಗಳು ಕೂಡ ಸಂಭವಿಸೋದಿಲ್ಲ. ಆದರೆ ಸಮುದ್ರಕ್ಕೆ ಹಾಗಲ್ಲ. ಬಹಳಷ್ಟು ಅಲ್ಲೋಲ ಕಲ್ಲೋಲಗಳನ್ನು ನಾವು ನೋಡ್ತೇವೆ, ಏರಿಳಿತಗಳನ್ನು ನೋಡ್ತೇವೆ. ಹಾಗೆ ನಮ್ಮ ಜೀವನದಲ್ಲಿಯೂ ಕೂಡ ನಾವು ಸಾಗರದಂತೆ ಇರಬೇಕು. ಎಷ್ಟೇ ವಿಷಯಗಳು ಬಂದು ನಮ್ಮನ್ನು ಮುಟ್ಟಲಿಕ್ಕೆ ಪ್ರಯತ್ನ ಮಾಡಿದರೂ ಕೂಡ ನಾವು ಮಾತ್ರ ಎಲ್ಲ ವಿಷಯಗಳನ್ನು ಗೌಣವಾಗಿರಿಸಿಕೊಂಡು ಭಗವಂತನೆಂಬ ವಿಶಿಷ್ಟವಾದಂತಹ ವಿಷಯದ ಕಡೆಗೆ ಗಮನ ಕೊಡಬೇಕು. ಸರ್ವಾರ್ಥ ಹಾಗೂ ಶ್ರಾವಣಿ ನೀರಿನಲ್ಲಿ ಈ ಸಮುದ್ರದ ಸ್ನಾನವನ್ನು ಮಾಡ್ತಾ ವಿಶಿಷ್ಟವಾಗಿ ಆ ಒಂದು ಶಾಂತವಾದಂತಹ ಸಾಗರವನ್ನು ಅನುಭವಿಸಿದರು. ಈ ಸಾಗರದೊಟ್ಟಿಗೆ ಆಟವಾಡ್ತಿರಬೇಕಾದ್ರೆ ನನಗೆ ನೆನಪಾದದ್ದು ಇಷ್ಟೇ. ನಾನು ಚಿಕ್ಕವನಾಗಿದ್ದಾಗ ಕೂಡ ನಮ್ಮ ತಾಯಿ ಇದೇ ರೀತಿಯಾಗಿ ಕರೆದುಕೊಂಡು ಸಮುದ್ರದಲ್ಲಿ ನನಗೆ ಈಜನ್ನು ಹೇಳಿಕೊಟ್ಟಿದ್ದು. ನಮ್ಮ ತಂದೆ ಬ್ಯಾಗನ್ನು ಹಾಕಿಕೊಂಡು ನನ್ನನ್ನು ಸ್ವಿಮ್ಮಿಂಗ್ ಪೂಲಿಗೆ ಕರ್ಕೊಂಡು ಹೋಗಿದ್ದು. ಈ ಎಲ್ಲವನ್ನು ನೆನಪಿಸಿದಾಗ ಸರ್ವಾರ್ಥಗೆ ನಾವು ಕೂಡ ಈ ಒಂದು ಸಮುದ್ರದಲ್ಲಿ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಈಜನ್ನು ಕಲಿಸಬೇಕು ಅಂತನ್ನುವಂತಹ ನಿರ್ಣಯವನ್ನು ಮಾಡಿದ್ವಿ. ಮೊದಲಿಗೆಲ್ಲ ಮನೆ ಮನೆಯಲ್ಲಿ ಬಾವಿಗಳಿದ್ವು. ಆ ಬಾವಿಗಳಲ್ಲಿ ಮಕ್ಕಳು ಈಜುತ್ತಿದ್ದರು. ಆದರೆ ಇವತ್ತಿನ ಮಕ್ಕಳಿಗೆ ಸ್ವಿಮ್ಮಿಂಗ್ ಪೂಲೇ ಗತಿಯಾಗಿದೆ. ಹೀಗಿರ್ತಿರ್ಬೇಕಾದ್ರೆ ಸಮುದ್ರದಲ್ಲಿ ಆ ಒಂದು ವಿಶಿಷ್ಟವಾಗಿರ್ತಕ್ಕಂತಹ ಸಾಗರಗಳ ಅಲೆಗಳ ಮಧ್ಯದಲ್ಲಿ ಈಜಿದಂತಹ ಅನುಭವ ಮತ್ತು ನೆನಪು ಈ ವಿಡಿಯೋದಿಂದ ಸರ್ವಾರ್ಥ ಆಗಲಿ ಅಂಥೇಳಿ ನಾನು ಶ್ರಾವಣಿ ಬಹಳ ಹೊತ್ತಿನವರೆಗೆ ಆ ಮಗುವನ್ನು ಕರ್ಕೊಂಡು ಆಟ ಆಡಿದ್ವಿ. ಜೈ ಭಾರತ ಮಾತೆ.